ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ನೀವು? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಹಾಗೆಯೇ ನಾವೀಗ ಮಾರ್ಕೆಟಿಗೆ ಹೊರಡ್ತಾ ಇದ್ದೇವೆ. ಇದು ನಮ್ಮ ರೂಮಲ್ಲಿರುವ ಹೊರಗಿನ ಸೈಡ್, ದುಬೈಯಲ್ಲಿರುವ. ನೋಡಿ ಹೇಗಿದೆ ಅಂತ. ಇಲ್ಲಿ ಮರಗಳೆಲ್ಲ ಉಂಟು. ತುಂಬ ಅಂದರೆ ತುಂಬಾ ಬಿಸಿಲುಂಟು, ಅಷ್ಟು ಬಿಸಿಲಿದೆ ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸ್ಟಿಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಮಾರ್ಕೆಟಿಗೆ ನಾವು ರೀಚ್ ಆದೆವು. ವೆನಿಗರ್ ಹಾಕಿದೆಲ್ಲ ಫುಡ್ ಎಲ್ಲ ಉಂಟಲ್ಲಿ ನೋಡಿ. ಉಪ್ಪಿನಕಾಯಿ, ಇದು ಉಪ್ಪಿನಕಾಯಿ ಎಲ್ಲ ಉಂಟಲ್ಲ, ಅದಕ್ಕೆ ವೆನಿಗರ್ ಎಲ್ಲ ಹಾಕ್ತಾರೆ ನೋಡಿ ನೋಡಿ. ಇದೆಲ್ಲ ಉಂಟು. ನಾನಂತೂ ತಿನ್ನುವುದಿಲ್ಲ. ಮತ್ತು ಅಲ್ಲೊಂದು ಮಿರರ್ ಇತ್ತು, ಅಲ್ಲಿ ನಾನು ಅದೊಂದು ಫೋಟೋ ತೆಗೆದೆ. ಮತ್ತು ಇದೊಂದು ಮ್ಯಾಗಿ, ಮ್ಯಾಗಿ ಬೇರೆ ಬೇರೆ ಥರದ ಮ್ಯಾಗಿ ಉಂಟು ನೋಡಿ. ಇಲ್ಲಿ ಪಾರ್ಲೇಜಿ ಬಿಸ್ಕೆಟ್, ಈ ಪಾರ್ಲೇಜಿ ಬಿಸ್ಕೆಟ್ ಕೂಡ ದುಬೈಯಲ್ಲಿ ಕೂಡ ಇದೆ ನೋಡಿ. ಪಾರ್ಲೇಜಿ ಬಿಸ್ಕೆಟ್, ಬೇರೆ ಬೇರೆ ಥರದ ಬಿಸ್ಕೆಟ್ ಐಟಮ್ಸ್ಗಳು ಕೂಡ ಇಲ್ಲಿ ಇವೆ ನೋಡಿ. ಮತ್ತು ಚಾಕ್ಲೇಟ್, ಚಾಕ್ಲೇಟ್ ಐಟಮ್ಸ್ ನೋಡಿ ಹೇಗಿದೆ ಅಂತ ಚಾಕ್ಲೇಟ್. ಇದು ಬ್ಯಾಗ್, ಬ್ಯಾಗ್ ನೋಡಿ, ದುಬೈಯ ಬ್ಯಾಗ್ ಹೇಗಿದೆ ಅಂತ. ಮಕ್ಕಳ ಆಟ ಆಡೋದು ಕೂಡ ಅಲ್ಲಿ ಉಂಟು. ಇದು ಏನಂದರೆ ಮೆಹಂದಿ, ನೋಡಿ ಹೇಗಿದೆ ಅಂತ ಮೆಹಂದಿ. ಇದು ಡಾಲ್ ನೋಡಿ ಹೇಗಿದೆ ಅಂತ. ಬ್ಯಾಗ್ ನೋಡಿ, ಬೇರೆ ಬೇರೆ ಥರದ ಬ್ಯಾಗ್ಗಳಿವೆ. ಯಾವುದು ತೆಗಿಬೇಕು ಅಂತ ಅನಿಸ್ತಾ ಇತ್ತು ನನಗೆ.
ಇದು ಮಕ್ಕಳ ಆಟ ಆಡುವ ಸಾಮಾನುಗಳು, ಟಾಯ್ಸ್. ಇದು ದಾದೆ? ಇದು ದಾದ? ಓಯ್. ನೋಡಿ, ಬೇರೆ ಬೇರೆ ತರಹದ ಆಟ ಆಡುವ ಸಾಮಾನುಗಳಿದೆ ಮಕ್ಕಳದ್ದು. ಇದು ಬ್ಯಾಗ್. ಬ್ಯಾಗ್ ಕೂಡ ತುಂಬ ತುಂಬ ಚೆನ್ನಾಗಿ ಉಂಟು. ನೋಡಿ, ಎಷ್ಟು ಬ್ಯಾಗುಗಳಿವೆ, ಬೇರೆ ಬೇರೆ ತರಹದ ಬ್ಯಾಗುಗಳು. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ ಬ್ಯಾಗ್. ಇದು ಅಂತೂ ತುಂಬಾ ಇಷ್ಟ ಆಯಿತು. ಮತ್ತು ವಾಚ್. ವಾಚ್ ನೋಡಿ ಹೇಗಿದೆ ಅಂತ. ಇದು ಶೂ. ಹೇಗಿದೆ ಈ ಶೂ? ಹಾಗೆಯೇ ನಾವು ಹೋಟೆಲಿಗೆ ಬಂದೆವು. ಹೋಟೆಲಿಗೆ ಬಂದು ಚಿಕನ್ ಲಾಲಿಪಾಪ್ ಮತ್ತು ಫ್ರೈಡ್ ರೈಸ್, ಜ್ಯೂಸ್ ತಿಂದು ವಾಪಸ್ ನಾವು ರೂಮಿಗೆ ಬಂದೆವು. ಯಾರಿಗೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. Thank you, friends.